ಅಯ್ಯೋ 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 ಅಯ್ಯೋ, ಏನ್ರಿ ನಿಮ್ ತಲೆಯಲ್ಲಿ ಕೂದ್ಲೇ ಇಲ್ಲ? ಹಿಂಗೆ ಆದ್ರೆ ಎರಡ್ ಮೂರ್ ವರ್ಷಕ್ಕೆ ಬಾಣ್ಲಿ ಆಗ್ಬಿಡ್ತೀರಾ. ನಾನ್ ನಿಮ್ ಜೊತೆ ಇರಲ್ಲ, ಬಿಟ್ಟೋಗ್ಬಿಡ್ತೀನಿ ನಾನು.
ಹೋದ್ರೆ ಹೋಗು, ನಾನು ಇನ್ನೊಂದು ಮದುವೆ ಆಗ್ಬಿಡ್ತೀನಿ.
ಇನ್ನೊಂದ್ ಮದ್ವೆ ಆಗಕ್ಕೆ ನಿಮ್ ತಲೆಯಲ್ಲಿ ಕೂದ್ಲೇ ಇರಲ್ವಲ್ಲ.
ನಾನು ನಾಟಿ ಮಾಡಿಸ್ಕೊತೀನಲ್ಲ.
ಎಲ್ಲಿ?
ಆ ಎಲ್ರಿಗೂ ನಮಸ್ಕಾರ. ಮೂರು ವರ್ಷದಿಂದ ನನ್ನ ತಲೆಯಲ್ಲಿ ಕೂದಲು ಕಡಿಮೆ ಆಗ್ತಿದೆ, ಕೂದಲು ಕಡಿಮೆ ಆಗ್ತಿದೆ ಅಂತ ನನ್ನ ಹೆಂಡತಿ ತಲೆ ತಿಂತಾನೆ ಇದ್ಲು. ಅದ್ರ ಬಗ್ಗೆ ನಾನು ತಲೆ ಕೆಡ್ಸ್ಕೋತಿರ್ಲಿಲ್ಲ. ಬಟ್ ಮುಂಚೆ ಫೋಟೋಗೆ ನನ್ನ ಕಂಪೇರ್ ಮಾಡ್ಕೊಂಡ್ರೆ ನಿಜವಾಗ್ಲೂ ನನ್ನ ತಲೆಯಲ್ಲಿ ಏರ್ ಕಡಿಮೆ ಆಗ್ತಿತ್ತು ರೀ. ಆವಾಗ ನಾನು ಏರ್ ಟ್ರೀಟ್ಮೆಂಟ್ಗೆ ಅಂತ ಬಂದಿದ್ದೆ ಮೈಸೂರು ಸರಸ್ವತಿಪುರಂನಲ್ಲಿ ಸರಸ್ವತಿ ಥಿಯೇಟರ್ ಪಕ್ಕದಲ್ಲೇ ಲೊಕೇಟ್ ಆಗಿರುವಂತ ಎಲಿಗೆನ್ಸ್ ಕ್ಲಿನಿಕ್ಗೆ. ಇವ್ರ ಹತ್ರ ಫ್ರೀ ಕನ್ಸಲ್ಟೇಷನ್ ಸಿಗುತ್ತೆ. ಹಾಗೇನೆ ಏರ್ ಟ್ರಾನ್ಸ್ಪ್ಲಾಂಟ್ ಆದ್ಮೇಲೆ ಸಿಕ್ಸ್ ಮಂತ್ ಫ್ರೀ ಟ್ರೀಟ್ಮೆಂಟ್ ನ ಕೊಡ್ತಾರೆ. Eighteen thousand six G F C treatment ನ ಆಫ್ಟರ್ ಡಿಸ್ಕೌಂಟ್ ನಿಮಗೆ ನೈನ್ ತೌಸಂಡ್ ರುಪೀಸ್ ಅಲ್ಲಿ ಮಾಡ್ಕೊಡ್ತಾರೆ. ಈ ಕ್ಲಿನಿಕ್ ಟೆನ್ ಇಯರ್ಸ್ ಇಂದ ಇದೆ. ಹಾಗೇನೆ ಏರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಳ್ಳೋರ್ಗೆ ಸಿಕ್ಸ್ ಮಂತ್ ಫ್ರೀ ಮೇಂಟೆನೆನ್ಸ್ ಇರುತ್ತೆ. ಯಾರಾದ್ರೂ ಶುಗರ್ ಪೇಷಂಟ್ ಇದ್ರೆ ಅವ್ರಿಗೆ ಸರ್ಜರಿ ಮಾಡಕ್ಕಾಗಲ್ಲ ಅಂದ್ರೆ ಲೇಡೀಸ್ಗೆ ಅಂಡ್ ಜೆಂಟ್ಸ್ಗೆ ವಿಗ್ ಕೂಡ ಸಿಗುತ್ತೆ. P R P just eight hundred rupees ಮಾತ್ರ ಇರುತ್ತೆ. ಹಾಗೇನೆ eighteen thousand worth six biotin ನಿಮಗೆ ಬರೀ ನೈನ್ ತೌಸಂಡ್ ರುಪೀಸ್ಗೆ ಮಾಡ್ಕೊಡ್ತಾ ಇದ್ದಾರೆ. ಹೇಳಿ ಮೇಡಮ್, ಎಲಿಗೆನ್ಸ್ ಅಲ್ಲಿ ನಾನು ಟ್ರೀಟ್ಮೆಂಟ್ ಮಾಡ್ಸೋಣ ಅಂತ ಬಂದಿದ್ದೀನಿ.
Okay.
ಇಲ್ಲಿ ಇನ್ ಕೇಸ್ ಏರ್ ಟ್ರಾನ್ಸ್ಪ್ಲಾಂಟ್ ಮಾಡ್ಕೊಂಡ್ರೆ ಎಷ್ಟು ಮಂತ್ ಅಲ್ಲಿ ಕೂದಲು ನನಗೆ ಗ್ರೋತ್ ಆಗುತ್ತೆ?
ತ್ರೀ ಟು ಫೋರ್ ಮಂತ್ಸಲ್ಲಿ ಬರುತ್ತೆ sir hairs. Okay, in case transplant hairs ಇಲ್ಲ ಅಂತ ಹೇಳ್ದವರು, ಹೇರ್ಸ್ ಟ್ರೀಟ್ಮೆಂಟ್ ತೊಗೊಂಡು ಮದುವೆ ಆಗಿಲ್ಲ ಅಂತ ಹೇಳಿ ಬಂದವರು, ಅದಾದಮೇಲೆ ಕೂದಲೆಲ್ಲ ಬಂದಿದೆ, ಹೇರ್ಸ್ ಎಲ್ಲ ತುಂಬ ಚೆನ್ನಾಗಿ ಬಂದಿದೆ, ರಿಸಲ್ಟ್ ಬಂದಿದೆ ಅಂತ ಹೇಳಿ ಅವ್ರಿಗೆ ಮ್ಯಾರಿಡ್ ಆಗಿರೋದು, ತುಂಬ ಖುಷಿಯಾಗಿರೋದು, ಈ ಥರದ್ದೆಲ್ಲ ಇದೆ ಸರ್ ನಮ್ಮಲ್ಲಿ.
ಮತ್ತೆ ಯಾಕೆ ತಡ ಮಾಡಿದ್ರೆ? ನೀವು ಕೂಡ ಬಾಂಡ್ಲಿ, ಮೊಟ್ಟೆ, ಬೋಂಡ ಅನ್ಸ್ಕೊಂಡು ಬೇಜಾರಾಗಿದ್ದೀರಾ? ಹಾಗಾದ್ರೆ ಈಗಲೇ ಮೈಸೂರಿನ ಎಲಿಗೆನ್ಸ್ಗೆ ಭೇಟಿ ನೀಡಿ. ಹೆಚ್ಚಿನ ಮಾಹಿತಿಗಾಗಿ ಅವರ ಅಡ್ರೆಸ್ಸು, ಕಾಂಟ್ಯಾಕ್ಟ್ ನಂಬರ್ನ ಮೆನ್ಷನ್ ಮಾಡಿರ್ತೀನಿ. Thank you.